ಯಾವಳವಳ ಸುಶೀಲಿ? ಲೇ ಸುಶೀಲಿ, ಮಾದ್ಯಾಕಮ್ಮ ಜಯಮ್ಮ ಬಾಮ್ಮ ಇಲ್ಲಿ ಮಾ ಕಾಮಾಕ್ಷಮ್ಮ. ಅಲ್ಲಮ್ಮ ಕಾಮಾಕ್ಷಮ್ಮ, ನಿಮಗೆ ಏನು ಮಾಡಬಾರ್ದು ಮಾಡಿದ್ದೀನಿ ನಾನು? ಹಾಂ, ಏನು ಮಾಡಬಾರ್ದು ಮಾಡಿದ್ದೀನಿ? ನಿಮ್ಮ ಆಸ್ತಿ ಹಾಕೊಂಡಿದ್ದೀನಾ? ಇಲ್ಲ ನಾನು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಿದ್ದೀನಾ? ಏನು ಮಾಡಬಾರ್ದು ಮಾಡಿರೋದು? ಅದೇನಮ್ಮ ನೀನು ಹೇಳೋ ಮಾತು ನನಗೇನು ಅರ್ಥನೇ ಆಗ್ತಾ ಇಲ್ಲ. ಅಲ್ಲ, ರಾಜಪ್ಪನ ಮಗನು ರಾಕೇಶ್ನು ರಾತ್ರಿ ಬಂದು ನಮ್ಮ ಮನೆ ಹತ್ರ ಬಾಗಿಲು ಬಡಿ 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 ತಕ, ಏನು ಹಂಗ ಬಡಿಯೋದು? ಹಾಂ, ಅಲ್ಲ ಅವನು ನಮ್ಮನೆ ಬಾಗಿಲಿಗೆ ಬರಂತ ತಪ್ಪು ನಾನು ಏನಮ್ಮ ಮಾಡಿದ್ದೀನಿ? ಏನು ಮಾಡಿದ್ದೀನಿ ಹೇಳು? ಮೌ ನಿಂತ್ಕೊಂಡಿಗ್ಲಾಗ ಏನು ಕೇಳಿಸ್ಕೊಂಡೆ ಏನೋ. ಹೋಗು, ಅವನೇನು ದೆವ್ವಾಗ ಬರ್ತಾನೆ. ಎದಂತ ಮಾತು ಹೇಳ್ತಾ ಇದೀಯ ನೀನು?
ಇಲ್ಲ ತಮಾಚಮ್ಮ, ನಮ್ಮನೆಗೂ ಬಂದಿನ್ನು. ನಮ್ಮ ಲಮ್ನ ಮನೆ ಹತ್ರಕ್ಕೆ ಹೋಗಿ ಚೈತನ್ಯ ಚೈತನ್ಯ ಅಂತ ಬಾಗಿಲು ದಬ ದಬ ಅಂತ ಬರೀತಾವನಂತೆ.
ಅಲ್ಲ, ಎಷ್ಟೋ ಜನ ಸತ್ತವ್ರೆ ಪುಣ್ಯಾತ್ಮರು, ಯಾವತ್ತೂ ಯಾರ ಕಣ್ಗೂ ಕಾಣಿಸ್ಕೊಂಡಿಲ್ಲ. ಇವನೇನಮ್ಮ ಇಂಥ ನಾರ ರಾಕ್ಷಸನು? ಹಾಂ, ಏನ್ ಜಯಮ್ಮ ಕಾಪಾಡು ಜಯಮ್ಮ ಕಾಪಾಡು ಅಂತ ಬಂದು ಬಡಿತಾವನ್ ಬಾಕಲ್ನ. ಮೌ ಜಯಮ್ಮ, ಇಲ್ದಿದ್ದೆಲ್ಲ ಹೇಳ್ಬೇಡ, ಹೋಗಮ್ಮ ನೀನು ಬಾಯಿ ಮುಚ್ಕೊಂಡು. ಓಹ್, ಅವನೇನಕ್ಕೆ ಬರ್ತಾನೆ ನಿಮ್ಮ ಮನೆ ಹತ್ರಕ್ಕ? ಏನಕ್ಕೆ ಬರ್ತಾನೆ ಹೇಳ? ಅವ್ನು ಬರಂಗಿದ್ರೆ ಅವ್ರ ಮನೆ ನಮ್ಮ ಮನೆ ಹತ್ರಕ್ಕೆ ಬರ್ತಾನೆ, ಅವ್ರ ಅಮ್ಮನ ಅವ್ರ ಅಪ್ಪನ ಮಾತಾಡ್ಸ್ಕೊಂಡು ಹೋಗ್ತಾನೆ. ನಿಮ್ಮ ಮನೆ ಹತ್ರಕ್ಕೆ ಏನಕ್ಕೆ ಬರ್ತಾನೆ? ಇಲ್ದಿದ್ದೆಲ್ಲ ವದಂತಿಗೆ ಲಭಿಸ್ತಾ ಇದೀಯ ನೀನು? ಹಾಂ, ಸುಳ್ಳು ಪಳ್ಳು ಹೇಳ್ಬೇಡಮ್ಮ, ಜನಗಳು ನಿಜ ಅಂತ ನಂಬ್ಕೊಂಬಿಟ್ಟಾರು. ಏನಕ್ಕಮ್ಮ ಸತ್ತೋರ್ ಮೇಲೆ ಹಿಂಗ ಇಂಥ ಅಪವಾದ ಗೊಳಿಸ್ತಾ ಇದೀಯಾ? ಹಾಂ, ಏನು ಕೇಳು? ಅಲ್ಲ, ಇರೋರು ನಮಗೆ ನೆಮ್ಮದಿ ಇಲ್ಲ ಆಗಬೇಕು, ಊರಾಗಿನ ಜನಗಳು ಬೈಕೊಬೇಕು ಅವನ್ನ, ಏನು ದೆವ್ವಾಗಿ ಬಂದವನಂತ. ಆ ಕೆಲಸ ಮಾಡ್ತಾ ಇದೀಯ ನೀನು? ನೋಡೆ ಸುಶೀಲೆ, ಇರೋದೇ ಹೇಳ್ತಾ ಇರೋದು ನಾನು. ಹುಟ್ಸ್ಕೊಂಡಂತೂ ದೇವ್ರ ಸತ್ಗ ನಾನು ಹೇಳ್ತಾ ಇಲ್ಲ, ಇರೋ ವಿಷಯನೇ ಹೇಳ್ತಾ ಇದ್ದೀನಿ. ನಮ್ಮ ಮನೆ ಹತ್ರಕ್ಕೆ ಬಂದಿದ್ನು, ನಮ್ಮ ಮನೆ ಹತ್ರಿಂದ ಇವ್ರ ಶಾನ್ ಬಗ್ರ ಮನೆ ಹತ್ರಕ್ಕೆ ಹೋಗೋನಂತೆ. ಅಂಬೂಜಮ್ಮನನ್ನು ಗುಂಡಮ್ಮನ ಹೇಳ್ತಾರೆ ಬಾ, ಅಂಬೂಜಮ್ಮನ ಸುಶೀಲೆ ಎಲ್ಲ ಸಿಕ್ಲಿ ಸರಿಯಾಗಿ ಹೇಳ್ತೀನಿ ಅಂತ ಹೇಳಿದ್ಲು. ಏನಂತ ಅಮ್ಮ ನಂಗೆ ಕೇಳೋದು? ಏನಂತಮ್ಮ ಹೇಳೋದು ನನಗ? ಇಕ್ಕೊಂಬಿಟ್ರಲ್ಲಮ್ಮ ಎಲ್ಲರೂ ಸೇರಿ ನನ್ನ ಮಗನ್ನ ಇಕ್ಕೊಂಬಿಟ್ರಲ್ಲ ಎಲ್ಲರೂ ಸೇರಿ. ಇವಾಗ ಇದೊಂದು ಅಪವಾದನ, ಇದೊಂದು ಅಪವಾದನೇನಮ್ಮ ಜಯಮ್ಮ? ಹಾಂ, ಏನಕ್ಕಮ್ಮ ಅನ್ನ ತಿನ್ನೋ ಬಾಯಿಗೆ ಮಣ್ಣು ತಿನ್ನೋ ಮಾತು ಮಾತಾಡ್ತಾ ಇದ್ದೀರಾ? ಏನಕ್ಕೆ ಮಾತಾಡ್ತಾ ಇದ್ದೀರಾ? ಊರಾಗಿನ ಜನಗಳೆಲ್ಲ ಬೈಕಂಡ್ಲಿ ಅಂತನಾ ನನ್ನ ಮಗನ ದೆವ್ವಾಗಿ ಬಂದವನೆ ಅಂತ ಹೇಳ್ತಾ ಇರೋದು ನೀವು? ಓ ಜಯಮ್ಮ, ಆಯ್ತು ಹೇಳಿದ್ಯಲ್ಲ, ಹೋಗು. ಇವಾಗ ನಿಂದು ಹೇಳಿದ್ರೆ ತಾನೇ ನಾವೇನು ಮಾಡಂಗಿದ್ದೀರಿ? ಏನು ಮಾಡಂಗಿದ್ದೀರಿ ಹೇಳು? ಸತ್ತೋರ್ ಪ್ರಾಣ ಎತ್ತೋ ಏನು ಮನೆಗಿದ್ದಿದ್ರೆ ಏನೋ ಒಂದು ಏಟ್ ಹಾಕಿ ಬುದ್ಧಿ ಹೇಳ್ಬೋದಾಗಿತ್ತು. ಮನಕ್ಕೆ ಮರೆಯಾಗ ಹೋಗೋನೆ ಅವನಿಗೆ ನಾವು ಏನು ಹೇಳೋಣ? ಏನು ಹೇಳೋಣ ಹೇಳು? ನೀನು ಹೇಳಿದ್ದು ತಾನೇ ಏನು ಪ್ರಯೋಜನ? ಬದುಕಿರೋಷ್ಟು ದಿವಸನೂ ಒಳ್ಳೆಯವನು ಅನ್ಸ್ಕೊಂಡಿಲ್ಲ, ಸತ್ತ ಮೇಲೆನ ಒಳ್ಳೆಯವನು ಅನ್ಸ್ಕೊಂಬೇಡ ನಮ್ಮ, ಒಳ್ಳೆಯವನು ಅನ್ಸ್ಕೊಂಬೇಡ. ಏನಕ್ಕೆ ಇವ್ನಿಗೆ ಈ ಬುದ್ಧಿ? ಏನಕ್ಕಮ್ಮ ಬರಬೇಕು ಮನೆಗೆ ಬಾಕಲು ಬಡಿಯಕ್ಕ?
ಸುಶೀಲಿ, ದೇವರಾಣೆಗೂ ನಮ್ಮನೆಗೂ ಬಂದಿನ್ನು. ಇವತ್ನೋರು ನಮ್ಮ ಲಮ್ನ ಮನೆಗೂ ಹೋಗೋಣಂತೆ. ಚೈತನ್ಯ ಚೈತನ್ಯ ಅಂತ ಬಾಗಿಲು ಬರೀತಾವನಂತೆ.
ಲೇ, ಅವನ ಚೈತನ್ಯ ಮದುವೆ ಆಗ್ಬೇಕಂತಿದ್ನು, ಅದಕ್ಕೋಸ್ಕರ ಬಂದು ಕೇಳ್ತಾವನೆ. ಕಳ್ಸ್ಕೊಡಂತೇಳ ನಿಮ್ಮ ಅಮ್ಮನ್ಕ ಜದ ಕಳ್ಸ್ಕೊಡಂತೇಳ.
ಏನ್ ಮಾತುಳಂತ ಮಾತಾಡ್ತಾ ಇದೀಯ ತುತಿಲಿ? ಹಾ, ಏನ್ ಮಾತುಗಳು ಮಾತಾಡ್ತಾ ಇದೀಯ ನೀನು? ನನ್ನ ಮಗಳ ಮುಂದೆ ಏನೋ ನೀ ಮಾತಲ್ಲಿ ಮಾತಾಡ್ಬೇಕಾಯ್ತು. ನೀ ಕಲ್ಲಿಗೆ ಒಂದಿಲ್ದಿರ ಎಲ್ಲ ಉಚ್ಚಿತಾ ಇದ್ಲು.
ಅಲ್ಲ, ತತ್ತೋಗಿರೋ ಜೊತೆಗೆ ಬದುಕಿರೋನ್ನ ತತ್ತು ಅಂತ ಹೇಳ್ತಾ ಇದೆಯಲ್ಲ, ಬತ್ತಿಗೆ ಏನ್ ತಿಂತೀಯ ನೀನು? ಏನ ತಿಂತೀಯಾ?
ಲೇ ನೋಡ್ತಾ ಇರ್ರೆ, ನನ್ನ ಮಗನ್ ನಿಮ್ಗೆಲ್ಲ ಒಂದು ಬುದ್ಧಿ ಕಲಿಸ್ತಾನೆ ಕಲಿಸ್ತಾನೆ, ನೋಡ್ತಾ ಇರ್ರಿ. ಇಷ್ಟಕ್ಕೆ ಸುಮ್ಮನೆ ಆಗಲ್ಲ. ಇನ್ನ ನಿಮ್ಗೆಲ್ಲ ಏನು ಮಾಡ್ತಾನೆ ಅಂತ ನೋಡ್ತಾ ಇರ್ರಿ, ಏನು ಮಾಡ್ತಾನೆ ಅಂತ ನೋಡ್ತಾ ಇರ್ರಿ.
ನೋಡ್ತಾ ಮಾತಾ ಮಚ್ಚಮ್ಮ ಹೆಂಗ್ ಮಾತಾಡ್ತಾಳೆ ತುತ್ತಿಲಿ?
ಮಗನ್ ಕೇಳ್ಕೊಂಡು ಅವಳಿಗೆ ಮನ್ಸಿಗೆ ಬೇಜಾರಾಗಿಲ್ಲೇನೆ? ಹಾಂ, ಮನ್ಸಿಗೆ ಬೇಜಾರಾಗಿಲ್ಲ? ನೀವೆಲ್ಲ ಹಿಂಗೆ ಬಂದು ಹೇಳ್ತಾ ಇದ್ರೆ ಇನ್ನೇನು ಮಾಡ್ತಾಳೆ ಹೇಳುವ? ದೇವ್ರಣೆಗೂ ಇಲ್ಲಮ್ಮ, ಅವಳು ಮುನ್ಸಿಗೆ ಬೇಜಾರಾಗಬೇಕು ಅಂತ ನಾವು ಮಾತಾಡಿಲ್ಲ. ಯಾರ ಮಗು ಆದ್ರೆ ಏನೋ, 9 ತಿಂಗಳು ಹೊಟ್ಟೆಗಿಕೊಂಡು ಮಗುನ ಕಳ್ಕೊಂಡವಳೆ. ಹಾಂ, ಸಾಕಿ ಬೆಳೆಸಿದ ಕೈಗೆ ಬಂದಿದ್ದ ಮಗು. ಅವಳಿಗೂ ನೋವದೆ, ನಮಗೂ ಬೇಜಾರದೆ. ಏನು ಮಾಡೋದಮ್ಮ, ನಾವು ಒಬ್ಬೊಬ್ಬರೇ ಇರ್ತೀರಿ, ಹಿಂಗೆ ಬಂದು ಮನೆ ಹತ್ರ ಗಲಾಟೆ ಮಾಡಿದ್ರೆ ನಮಗೂ ತಿಗ್ಲಾಗಲ್ಲ. ನೀನು ಹೇಳು ಕಾಮಾಕ್ಷಮ್ಮ, ನಾವೇನು ಹೇಳೋಣ ಜಯಮ್ಮ? ನಮ್ಮನೆ ಹತ್ರಕ್ಕೂ ಬಂದು ಬಾಗಿಲು ಬಡಿದ್ನು, ನೀವೇನೋ ನಮ್ಮ ಮೇಲೆ ಜಗಳಕ್ಕೆ ಬಂದ್ರಿ. ನಿಮ್ಮ ಮನೆ ಹುಡುಗನ ಬಂದು ನಮ್ಮ ಮನೆ ಹತ್ರ ಹಿಂಗೆ ಮಾಡ್ತಾವನಂತ. ನಾವು ಯಾರ ಮೇಲೆ ಜಗಳಕ್ಕೆ ಹೋಗೋಣ ಜಯಮ್ಮ? ಹಾಂ, ಯಾರ ಮೇಲೆ ಜಗಳಕ್ಕೆ ಹೋಗೋಣ ಹೇಳು? ನಮ್ಮ ಮನೆ ಹತ್ರಕ್ಕೂ ಬರ್ತಾನೆ, ಬಾಗಿಲು ಬಡಿತಾನೆ. ಏನು ಮಾಡಬೇಕು ಏನೋ, ಅವನ ಆಸೆ ಏನದು ಏನು ತಿಳಿತಾ ಇಲ್ಲ ಜಯಮ್ಮ ನಮ್ಕ. ಬದುಕಿರೋ ದಿವಸನೂ ಚೈತನ್ಯ ಚೈತನ್ಯ ಅಂತ ಅವಳ ಮೇಲೆ ಪ್ರಾಣ ಇಟ್ಕೊಂಡಿದ್ನು. ಅದೆಲ್ಲೋ ನಮ್ಮ ಯಜಮಾನ್ ಹೋಗಿ ಶಾಸ್ತ್ರ ಕೇಳೋದಕ್ಕ ಆ ಹುಡುಗಿ ಕೈಲಿ ಸಮಾಧಿ ಹತ್ರ ಪೂಜೆ ಮಾಡಿಸ್ಬಿಟ್ರಿ ಆತ್ಮಕ್ಕೆ ಶಾಂತಿ ಸಿಗ್ಬೋದು ಅಂತ ಹೇಳದಂತೆ. ಅವ್ರು ಕಳಿಸ್ತಾರಾ? ಕಳಿಸ್ತಾರ ಹೇಳಿ ಜಯಮ್ಮ? ಹಾಂ,
ಏನ್ ತಮ್ಮಚಮ್ಮ, ಚೈತನ್ಯ ಹೋಗಿ ಸಮಾಧಿಗ ಪೂಜೆ ಮಾಡಿದ್ರೆ ಅವನು ದೆವ್ವಾಗಿ ಬಡಲಂತ?
ಬರಲ್ಲಂತಮ್ಮ, ದೆವ್ವಾಗೆ ಬರಲ್ಲಂತೆ. ಪೂಜೆ ಮಾಡಿಸ್ಬೇಕಂತ ಅವಳ ಕೈಯಾಗ. ಅಪ್ಪನ ಹೋಗ್ತಾನ? ಕಳಿಸ್ತಾರ ಅವರು? ಕಳ್ಸಲ್ಲ.
ಹೌದಾ? ಹಂಗ ಮಾಡಿದ್ರೆ ಬಡಲಂತ ಅವನು ದೆವ್ವಾಗಿ?
ಬರಲ್ಲಂತೆ.
ಇಡು, ನಮ್ಮ ಲಮ್ಮನ್ ಕೇಳ್ತೀನಿ, ನಾನೇ ಕಕ್ಕ ಹೋಗಿ ಎಲ್ಲಾರು ಹೋಗಿ ಆ ಪೂಜೆ ಮಾಡ್ಸ್ಕೊಂಡ್ ಕಕ್ಕ ಬರೋಣ. ಇನ್ನೇನ್ ಮಾಡಕ್ಕಾಗ್ತದೆ? ಅಂದಣ ಅವನ ಆತ್ಮಕ ವಾಂತಿ ಸಿಗ್ತದೆ ನೋಡೋಣ.
ಏನೋ ಅವನ ಆತ್ಮಕ್ಕೆ ಶಾಂತಿ ಸಿಗ್ತದೇನೋ ಅವಳ ಕೈಯಿಂದ ಪೂಜೆ ಮಾಡಿಸಿದ್ರೆ.
ಇಡು ಇಡು, ನಮ್ಮ ಲಮ್ಮನ್ ಕೇಳ್ತೀನಿ ಇಡು.
ಕಳಿಸ್ತಾರ ಜಯಮ್ಮ ಅವ್ರ ಮನೆಯವರು? ಎಂತ ಮಾತು ಹೇಳ್ಬಿಟ್ಟಮ್ಮ, ಎಂತ ಮಾತು ಹೇಳ್ದೆ? ಕಳ್ಸಲ್ಲ, ಯಾವುದೇ ಕಾರಣಕ್ಕೂ ಅವ್ರು ಕಳ್ಸಲ್ಲ. ನಾನು ಹೇಳಿದ ಮಾತೇ ನಿಜ ಆಗ್ಬೇಕು ನೋಡ್ಕ, ಕಳ್ಸಲ್ಲ ಅವರು. ಆಗಲಿ ನೋಡೋಣಂಗಿರು, ನಮ್ಮ ಸರಸ್ವತಿ ಏನು ಮಾಡ್ತಾಳೋ. ನಾನು ಬದುಕಿದ್ರೆ ತಾನೇ ಇದೆಲ್ಲನೂ. ನಾನು ನನ್ನ ಮಗನ ಜೊತೆಗೆ ಹೊರಟೋತೀನಿ. ನನಗೆ ಬೇಕಾಗಿಲ್ಲ, ಬೇಕಾಗಿಲ್ಲ ಈ ಜೀವನ.
ಲೇ ಲೇ ಸುಶೀಲಿ, ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದೀಯ? ಏನಾಯ್ತು ನಿಂಕ? ಯಾಕೆ ಇದ್ದಿದ್ದು ಒಬ್ಬ ಮಗನ ಕಳ್ಕೊಂಡು ಇವಾಗೆ ನೋವು ತಿಂತಾ ಇದ್ದೀನಿ? ಹಾಂ, ಯಾಕೆ ಏನಾಯ್ತು ಹಿಂಗೆ ಮಾಡ್ತಾ ಇದೀಯ ನೀನು?
ಮತ್ತೆ ನಾನು ಹೇಳ್ದಂಗೆ ಕೇಳ್ತೀಯ ಇಲ್ಲ ನೀನು?
ಏನು?
ನಡಿ, ಮಾಟ ಮಂತ್ರ ಮಾಡಿಸೋರ ಹತ್ರಕ್ಕೆ ಹೋಗೋಣ ನಾವು. ನನ್ನ ಮಗನ್ಕಿನ್ನ ಶಕ್ತಿ ಕೊಡ್ಸ್ಬೇಕು ನಾನು. ಎಲ್ಲರಿಗೂ ಕಾಟ ಕೊಡ್ಬೇಕು ಅವನು. ಅವ್ನು ಬದುಕಿದ್ದಾಗ ಎಲ್ಲರೂ ಎಷ್ಟು ಕಾಟ ಕೊಟ್ಟವ್ರು ಅವನ್ಗ. ಎಲ್ಲರೂ ಹೊಡಿಯೋರೆ, ಎಲ್ಲರೂ ಬೈಯೋರೆ. ನನ್ನ ಮಗನ ಆತ್ಮಕ್ಕೆ ಏನು ಬೇಕೋ ಏನೋ. ಊರಾಗ ಎಲ್ಲರ ಮನೆಗಳ ಹತ್ರ ಹೋಗಿ ಬಾಗಿಲು ಬಡಿತಾನಂತೆ, ಎಲ್ಲರೂ ಬೈಕಂತವ್ರೆ. ಯಾರು ನೆಮ್ಮದಿಯಾಗಿರೋಕೆ ಬಿಡ್ಕೊಡ್ದು. ಅವ್ನು ಬದುಕಿರೋ ದಿವಸನ ಅವ್ನಿಗೆ ಹಿಂಸೆ ಕೊಟ್ಟರು. ನಡಿ, ನನ್ನ ಕರ್ಕೊಂಡು ನಡಿ.
ಬೇಡ ಸುಶೀಲಿ, ಅದೆಲ್ಲ ಮಾಡ್ಕೊಡ್ದೆ ತಪ್ಪೆ. ಬೇಡ ಅದೆಲ್ಲ, ಸುಮ್ಮನೆ ಇರು ಸುಶೀಲಿ. ತಿರ್ಗಾ ಅದೇನೋ ನಮ್ಮ ರಿವರ್ಸ್ ಆದ್ರೆ ಪ್ರಾಣಿಗಳು ಹೋಗ್ತವೆ. ಬೇಡ, ನನ್ನ ಮಾತು ಕೇಳೆ.
ಅದೆಲ್ಲ ಕತೆ ಬೇಡ. ನೀನು ಕರ್ಕೊಂಡು ಹೋಗ್ತೀಯೋ ಇಲ್ಲ ನಾನು ಸಾವು ನೋಡ್ತೀಯೋ?
ನೀನು ಕರ್ಕೊಂಡೋದ್ರೆ ಸರಿ, ಇಲ್ಲ ಅಂದರೆ ನಾನು ಬದುಕಲ್ಲ. ಜಯಮ್ಮನ್ ಬಂದು ಬಾಯಿಗೆ ಬಂದಂಗೆ ಬೈತಾವಳೆ. ಅವ್ನು ಬದುಕಿರೋ ದಿವಸ ಅವನಿಗೂ ಹೊಡೆದ್ಲು ಬಡಿದ್ಲು ಬೈದ್ಲು. ಅವಳಂತೂ ನೆಮ್ಮದಿಯಾಗಿರ್ಕೂಡ್ದು, ಯಾರು ನೆಮ್ಮದಿಯಾಗಿರ್ಕೂಡ್ದು.
ಅಲ್ಲೇ ಮಾಟ ಮಂತ್ರ ಮಾಡ್ಸೋದಂದ್ರೆ ಸುಮ್ಮನೆ ಸುಶೀಲಿ? ಏನು ಹೇಳ್ತಾ ಇದೀಯ ನೀನು?
ನಾನು ಇರೋದನ್ನೇ ಹೇಳ್ತಾ ಇದ್ದೀನಿ. ನಡಿ ಹೋಗೋಣ, ನಡಿ ಹೋಗೋಣ. ಮಾಟ ಮಂತ್ರ ಮಾಡ್ಸೋಣ ನಡಿ. ನನ್ನ ಮಗನ್ಗೆ ಇನ್ನಷ್ಟು ಶಕ್ತಿ ಬರಬೇಕು. ಯಾರ್ಯಾರು ಬೈದವರು, ಯಾರ್ಯಾರು ಹೊಡೆದವರು ಅವ್ರಿಗೆಲ್ಲ ನಾನು ಶಿಕ್ಷೆ ಕೊಡಬೇಕು. ಆವಾಗ ನನ್ನ ಮನ್ಸಿಗೆ ನೆಮ್ಮದಿ ಆಗೋದು.
ಯಾಕೆ ಈಗ ಆಟ ಕೊಡ್ತಾ ಇದೀಯ ನಂಗೆ? ಬಸ್ರೆಂಗ್ಸು ಬೇರೆ. ಸುಮ್ಮನೆ ರೀ, ಅದೆಲ್ಲ ಏನು ಮಾಡ್ಸೋದು ಬೇಡ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಷ್ಟೇ, ನಾವು ಪ್ರಾಣಿಗಳೇ ಹೊರಟೋತವೆ.
ನೋಡ, ನಾನು ಹೇಳ್ದಂಗೆ ಕೇಳ್ತೀವ? ಇಲ್ಲ ನಾನು ಸಾಯಿಲ್ಲ.
ಸುಶೀಲಿ, ನನ್ನ ಮಾತು ಕೇಳೆ. ಮಾಟ ಮಂತ್ರ ಅಂತಂದರೆ ಅಷ್ಟು ಸುಲಭ ಅನ್ಕೊಂಡಿದ್ದೇನೆ. ಅದು ಒಂದು ಚೂರು ಹೆಚ್ಚು ಕಮ್ಮಿ ಆಗಿ ನಮ್ಗೆ ರಿವರ್ಸ್ ಆದರೆ ಪ್ರಾಣಿಗಳೇ ಹೋತವೆ. ಮಾಡಿರೋನ್ ಬಂದರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ಅಂಥ ಪರಿಸ್ಥಿತಿ ನಮ್ಗೆ ಸಿಕ್ಕಾಕೊಂಬಿಡ್ತೀವಿ ನಾವು. ಆಲೋಚನೆ ಮಾಡು.
ಸರಿ, ನೀನು ಹೋಗು. ನನ್ನ ಮಗನ ಪಕ್ಕದಾಗೆ ನನ್ನ ಹಾಕ್ಬಿಡು. ಯಾಕ ಸುಮ್ಮನೆ ನನಗೆ ಬಾಧೆ? ಹೋಗು, ಹೋಗಿಲ್ಲಿಂದ.
ನೋಡು, ಸರಿ ಆಯಿತು, ಕರ್ಕೊಂಡು ಹೋಗ್ತೀನಿ. ನಾಳೆ ಬೆಳಗ್ಗೆ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ನೀನೇ ಹೊಣೆ. ಹಂಗಾಯ್ತು ಹಿಂಗಾಯ್ತು ಅಂತ ನೀನು ನನ್ನ ಹತ್ರ ಬಂದು ಹೇಳಂಗಿಲ್ಲ.
ಇಲ್ಲ, ಇದೊಂದು ಉಪಕಾರ ಮಾಡಿಕೊಟ್ಬಿಡು. ಇದೊಂದೇ ಒಂದು ಉಪಕಾರ ಮಾಡಿಕೊಟ್ಬಿಡು. ನನಗೇನು ಹೇಳಲ್ಲ. ನನ್ನ ಮಗನ ಆಸೆ ಪೂರೈಸ್ಕೊಂಡು ಹೊರಟೋಗ್ಬಿಡ್ಲಿ.
ನಾನು ನಮ್ಮಣ್ಣ ಹೋಗಿದ್ರಲ್ಲ, ಆ ಹುಡುಗಿ ಕೈಲಿ ಒಂದು ಪೂಜೆ ಮಾಡಿಸ್ಬಿಟ್ರಪ್ಪ, ಹಂಗನ ಆತ್ಮಕ್ಕೆ ಶಾಂತಿ ಸಿಗ್ತದೇನೋ ಅಂತ ಹೇಳಿದ್ನು. ಅವ್ರು ಕಳಿಸ್ತಾರಾ? ಕಳಿಸ್ತಾರ ಹೇಳು.
ಅವ್ರು ಕಳ್ಸೋದೇನು ಬೇಕಾಗಿಲ್ಲ, ನನ್ನ ಮಗನೇ ಕರ್ಕೊಂಡೋಗ್ತಾನೆ. ನಡಿ ನಡಿ, ಕರ್ಕೊಂಡು ನಡಿ.
ಸುಶೀಲಿ, ಆಲೋಚನೆ ಮಾಡು.
ಬೇಕಾಗಿಲ್ಲ, ನೀ ಕರ್ಕೊಂಡು ಹೋಗ್ತೀಯ, ನನ್ನ ಪ್ರಾಣ ತಕೊಂಡ್ಲ.
ಬಾ, ಬಾರೇ ಬಾ, ಅನ್ಭೋಗ್ಸಿಯ ಬಾ. ನಿನ್ನ ಅಣ್ಣನಾಗ ಹಂಗೆ ಬರ್ದಿದ್ರೆ ನಾನೇನು ಮಾಡೋಕತ್ತೈತೆ, ಬಾ.
ನಡಿ ನಡಿ ಹೋಗೋಣ.
ಬಾ.
ರಾಜೇಶ, ರಾಜೇಶ.
4-5 ಗಂಟೆಯ ನಂತರ.
ಓಂ ಭದ್ರಕಾಳಿ ನಮಃ. ಓಂ ಚೀಂ ಪಟ್ಟು ಸ್ವಾಹ. ಓಂ ಚೀಂ ಪಟ್ಟು ಸ್ವಾಹ. ಓಂ ಚೀಂ ಪಟ್ಟು ಸ್ವಾಹ. ಓಹೋ ರಾಜಪ್ಪ, ಬಾಪ. ಸ್ವಾಮಿ ಚೆನ್ನಾಗಿದ್ದೀರಾ ಸ್ವಾಮಿ? ನಿಮ್ಮ ತಂದೆಯವರು? ನಮ್ಮ ತಂದೆಯವರು ಹೋಗ್ಬಿಟ್ರು ರಾಜಪ್ಪ, ಆಯ್ತು 3-4 ವರ್ಷ. ಅದೇ ಮನೆ ಹತ್ರಕ್ಕೆ ಹೋಗಿದ್ರಿ, ನೀವು ಇಲ್ಲಿದ್ದೀರಿ ಅಂತ ಹೇಳಿದ್ರು, ಅದಕ್ಕೆ ಇಲ್ಲಿಗೆ ಬಂದ್ರಿ. ಹ್ಞೂ, ಏನು ರಾಜಪ್ಪ ಸಮಾಚಾರ? ನಮ್ಮ ತಂದೆಯವರು ಇದ್ದಾಗ ಬಂದಿದ್ರಿ ಒಂದ್ಸತಿ, ಅದ್ಯಾವುದೋ ಕಲಾವತಿ ದೆವ್ವನ ವಶಪಡಿಸ್ಕೊಬೇಕು ಅಂತ. ತಿರ್ಗಿ ಬರಿಲ್ಲ ನೀವು. ಬರೋ ಅವಶ್ಯಕತೆ ಇರಲಿಲ್ಲ ಸ್ವಾಮಿ, ಇವಾಗ ಅವಶ್ಯಕತೆ ಬಂದೈತೆ, ಅದಕ್ಕೆ ಬಂದಿದ್ದೀರಿ. ಏನು ರಾಜಪ್ಪ, ಕೂತ್ಕೋ ರಾಜಪ್ಪ. ಬಾರೇ. ಯಾರು? ನಮ್ಮೋಳು, ನಮ್ಮೋಳು ಬಂದೋಳೆ ಸ್ವಾಮಿ, ಏನೋ ಕೇಳ್ಬೇಕಂತೆ. ಬರ್ಲಿ ಬರ್ಲಿ. ಓಹ್, ಏನಮ್ಮ ತಾಯಿ, ಕೂತ್ಕೊಳ್ರಮ್ಮ. ಏನು ಸ್ವಾಮಿ ಮಶಾನ್ ಮೇಲೆ ಕೂತ್ಕೊಂಬಿಟ್ರೆ? ಇರ್ಲಿ ಇರ್ಲಿ, ಇದೇ ನಮ್ಮ ಪೀಠ. ಹ್ಞೂ, ಇದೇ ನಮ್ಕ ರಾಜರ ಪೀಠ ಇದ್ದಂಗೆ ರಾಜಪ್ಪ. ಅದೇನೋ ನಿಮ್ಮ ಸಮಸ್ಯೆ ಹೇಳ್ರಿ.
ಸ್ವಾಮಿ, ನನ್ನ ಮಗನ್ಕ 2 ತಿಂಗಳು ಕಲ್ದಿದ್ರೆ 17 ತುಂಬಿ 18ರಾಗ ಬೀಳೋದು. ಅನ್ನ ಇವಾಗ ನನ್ನ ಮಗನ ಕಳ್ಕೊಂಬಿಟ್ಟಿದ್ರಿ ನಾವು.
ಯಾಕಮ್ಮ ಏನಾಯ್ತು? ಏನೂ ಇಲ್ಲ ಸ್ವಾಮಿ, ಮಗನ ಸ್ಕೂಲ್ಗೆ ಹೋಗ ಅಂತಂದ್ರೆ ಹೋಗಿಲ್ಲ. ಒಂದು 7ನೇ ಕ್ಲಾಸ್ ಗಂಟ ಓದ್ಬಿಟ್ನು, ಬಿಟ್ಬಿಟ್ನು. ಹಾಸ್ಟ್ಲಾಗ ಹಾಕಿದ್ರೆ ಮನೆ ಕರ್ಕೊಂಬಂದು ಇಕ್ಕೊಂಡಿದ್ರೆ. ಅದ್ಯಾವುದೋ ಒಂದು ಹುಡುಗಿ, ದೊಡ್ಡ ಮನೆ ಹುಡುಗಿ, ದೊಡ್ಡ ಮನೆ ಹುಡುಗಿನ ಕೈ ಇಟ್ಕೊಂಡು ಎಳೆಯೋದು ಹಂಗೆ ಹಿಂಗೆ ಮಾಡ್ತಾ ಇದ್ನೋ. ಅದು ಯಾರು ಬಂದು ಸಾಯಿಸಿದ್ರೋ ಏನೋ ತಿಳಿಲ್ಲ ಸ್ವಾಮಿ, ಹೋಗ್ಬಿಟ್ನೋ. ಇವತ್ಕ 5 ದಿವಸ ಆಯಿತು. ಓ ಹೌದಾ? ಏನೋ ಕೊಲೆ ಮಾಡಿಬಿಟ್ಟವ್ರಾ? ಹ್ಞೂ ಸ್ವಾಮಿ, ಕೊಲೆ ಮಾಡಿಬಿಟ್ಟವ್ರೆ, ಕತ್ತಿಸ್ಬಿಟ್ಟು. ಎಂತಮ್ಮ ಕೈಗೆ ಬಂದಿರೋ ಮಗನ್ನ ಕಳ್ಕೊಂಡಿದ್ದೀರಲ್ಲಪ್ಪ ರಾಜಪ್ಪ. ಹಾಂ, ಅದೇ ಕೊರ್ಗಾಗ ಅವಳೆ ನಮ್ಮೋಳು. ಇವಾಗ ಬೇರೆ ಊರಾಗ ಜನಗಳು ದೆವ್ವಾಗಿ ಬಂದು ನಮ್ಮನೆ ಬಾಗಿಲು ಬಡಿತಾನೆ, ನಮ್ಮನೆ ಬಾಗಿಲು ಬಡಿತಾನೆ ಅಂತ ಒಬ್ಬೊಬ್ಬರೇ ಹೇಳ್ತಾವ್ರೆ. ಅದೊಂದು ಬೇಜಾರು ನಮ್ಕ. ಇವಾಗ ಇವಳು ಏನೋ ಬೇಕು ಅಂತ ಬಂದವಳೆ, ಬೇಡ ಅಂತಂದ್ರು ಹೇಳ್ದ ಮಾತು ಕೇಳ್ತಾ ಇಲ್ಲ. ಅಲ್ಲ, ಕೈಗೆ ಬಂದು ಮಗನ್ನ ಕಳ್ಕೊಂಡಿದ್ದೀರೇ ನೀವು? ಹಾಂ, ಎಷ್ಟು ಜನ ರಾಜಪ್ಪ ನಿಂಗೆ ಮಕ್ಕಳು? ಒಬ್ಬನೇ ಮಗನ ಸ್ವಾಮಿ. ಒಬ್ಬನೇ ಮಗನ? ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಅಲ್ಲ, ಹೆಣ್ಮಕ್ಳ ತಂಟಕ್ಕೆ ಹೋದ್ರೆ ಸುಮ್ಮನೆ ಇರ್ತಾರೇನಪ್ಪ ರಾಜಪ್ಪ? ಇರ್ತಾರ ಸ್ವಾಮಿ? ಯಾರ ಮನೆ ಹೆಣ್ಮಕ್ಳಾದ್ರೇನು, ನಮ್ಮನೆ ಹೆಣ್ಮಗು ಆದ್ರೆ ಏನು, ಅವ್ರ ತಂಟಕ್ಕೆ ಹೋದ್ರೆ ಅವ್ರು ಬಿಡ್ತಾರಾ ಯಾರನ ಆಗ್ಲಿ? ನಿಮ್ಮ ಮಗನಿಗೆ ಬುದ್ಧಿ ಹೇಳಿ ಇಕ್ಕೊಬೇಕಾಗ್ತಾನೆ ರಾಜಪ್ಪ ನೀವು. ಎಷ್ಟೋ ಹೇಳಿದ್ರಿ ಸ್ವಾಮಿ, ಅವ್ನ ಬುದ್ಧಿ ಅವ್ನು ಬಿಡಿಲ್ಲ, ಏನು ಮಾಡೋಕ್ಕಾಗಲ್ಲ.
ಸಮಯ ನಮ್ಮ ಯಜಮಾನ್ರು ಬೆಳಗ್ಗೆವರೆಗೂ ಬೇಕಾದ್ರೆ ಕತೆ ಹೇಳ್ತಾ ಇರ್ತಾರೆ. ಇವಾಗ ನಿಮ್ಮಿಂದ ನಂಗೊಂದು ಉಪಕಾರ ಆಗ್ಬೇಕು ಸ್ವಾಮಿ.
ಏನು ಹೇಳಮ್ಮ, ಮಾಡ್ಕೊಡೋಣ. ಏನು ನೀವೇನು ಈ ಕಾಲದಾಗ ಪರಿಚಯನಾ? ಆ ಕಾಲದಿಂದ ಪರಿಚಯ ನಮ್ಕ, ನಿಮ್ಮ ಮಾವನವ್ರ ಕಾಲದಿಂದ. ಏನು ಸಹಾಯ ಬೇಕು ಹೇಳಮ್ಮ, ಮಾಡ್ಕೊಡೋಣ, ಅದೆಂಥದ್ದನಾಗಲಿ.
ಒಂದು ಸಮಯ ನನ್ನ ಮಗನ ಹತ್ರ ನಾನು ಮಾತಾಡಬೇಕು, ನನ್ನ ಮಗನ ಹತ್ರ ನೀವು ಮಾತಾಡ್ಸ್ರಿ.
ಆಯಿತು, ಆತ್ಮನ್ ಕರ್ಸನ್ ಬಿಡು, ಮಾತಾಡಿ ಅಂತ ಬಿಡು.
ಆಮೇಲೆ ನನ್ನ ಮಗನ ಕಾರು ಅಷ್ಟು ಶಕ್ತಿ ಕೊಡ್ಬೇಕು ನೀವು. ಯಾಕಂತಂದರೆ ಅವನು ಬದುಕಿರೋ ದಿವಸನೂ ಎಲ್ಲ ಬೈಯೋರು ಒಡೆಯೋರು, ಚಿಕ್ಕೋರ್ತವನಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಬೈಯೋರೆ ಒಡೆಯೋರೆ. ನನ್ನ ಮಗನ ಕೋಪ ಯಾರ ಮೇಲೆ ಐತೋ ಅವ್ರ ಮೇಲೆ ಅವನ ಪ್ರತೀಕಾರ ತೀರ್ಸ್ಕೊಬೇಕು. ಹಂಗೆ ಮಾಡ್ಬೇಕು ನೀವು.
ಮಾಡೋಣ ಮಾಡೋಣ, ಅದೇ ಆಗದಿರೋ ಕೆಲಸ ಏನಲ್ಲ, ಮಾಡೋಣ. ಅಲ್ಲ ಸ್ವಾಮಿ, ಏನೇನು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನು ಮಾಡೋದು ಸ್ವಾಮಿ? ಏನು ಹೆಚ್ಚು ಕಮ್ಮಿ ಆಗಲ್ಲ, ನಾನು ಹೇಳ್ತೀನಿ ಏನೇನು ಮಾಡಬೇಕು ಅಂತ, ನೀವು ಕರೆಕ್ಟಾಗಿ ಮಾಡಬೇಕು ಅದನ್ನು.
ನಾನು ಮಾಡ್ತೀನಿ ಸ್ವಾಮಿ, ನನ್ನ ಮೇಲೆ ನಂಬಿಕೆ ಇಕ್ರಿ ನೀವು, ನನ್ನ ಮೇಲೆ ನಂಬಿಕೆ ಇಕ್ರಿ. ನನ್ನ ಮಗನ ಕರ್ಸ್ರಿ ಸ್ವಾಮಿ.
ಏನಮ್ಮ ನಿನ್ನ ಮಗನ ಹೆಸರು?
ರಾಕೇಶ್ನು.
ಕರ್ಸನ ಕರ್ಸನ. ಓಂ ಭದ್ರಕಾಳಿಯೇ ನಮಃ, ಓಂ ಭದ್ರಕಾಳಿಯೇ ನಮಃ. ರಾಕೇಶ ರಾಕೇಶ.
ಮುಂದುವರಿಯುವುದು.